ನಮಸ್ಕಾರ, ಅಭಿಮಿತ್ರ ನ್ಯೂಸ್ಗೆ ಸ್ವಾಗತ. ಶ್ರೀ ಬಸವೇಶ್ವರ ದೇವಸ್ಥಾನ, ಮಡಿಕೆಬೀಡು, ಕೊಡಗು. ಶ್ರೀ ಗೌರಿ ಗಣೇಶೋತ್ಸವ ತಾರೀಕು ಆರು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಹದಿನೈದು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ. ಸ್ಥಳ ಶ್ರೀ ಬಸವೇಶ್ವರ ದೇವಸ್ಥಾನ, ಮಡಿಕೆಬೀಡು. ಸಮಯ ಬೆಳಿಗ್ಗೆ ಒಂಬತ್ತು ಗಂಟೆಗೆ. ದಿನಾಂಕ ಹದಿನೈದು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಭಾನುವಾರ ವಿಶೇಷ ಪೂಜೆ, ಪ್ರಸಾದ ವಿನಿಯೋಗ. ಅಪರಾಹ್ನ ಮೂರು ಗಂಟೆಗೆ ಉತ್ಸವ ಮೂರ್ತಿಯನ್ನು ಭವ್ಯ ಮಂಟಪದಲ್ಲಿ ಕೂರಿಸಿ ಗ್ರಾಮದ ಪ್ರಮುಖ ಊರಿನ ಪ್ರಮುಖ ಬೀದಿಗಳಲ್ಲಿ ಕೊಡಗಿನ ಪ್ರಖ್ಯಾತ ವಾದ್ಯಗೋಷ್ಠಿ ಹಾಗೂ ಡಿಜೆಯೊಂದಿಗೆ ಅತಿ ವಿಜೃಂಭಣೆಯಿಂದ ರಾತ್ರಿ ಹತ್ತು ಮೂವತ್ತು ಗಂಟೆಗೆ ಮಡಿಕೆಬೀಡು ಗ್ರಾಮದ ಕೆರೆಯಲ್ಲಿ ವಿಸರ್ಜಿಸಲಾಯಿತು. ರಾತ್ರಿ ಎಂಟು ಮೂವತ್ತು ಗಂಟೆಗೆ ಸರ್ವ ಭಕ್ತಾದಿಗಳು ಅನ್ನ ಸಂತರ್ಪಣೆ ಮಾಡಲಾಗುವುದು. ಅನ್ನದಾನ ದಾನಿಗಳು ಶ್ರೀಮತಿ ಕೆ ಟಿ ರಾಣಿ ಹಾಗೂ ಕುಟುಂಬಸ್ಥರು. ಭಕ್ತಾದಿಗಳು ತಮ್ಮ ತನು ಮನ ಧನ ಸಹಾಯದೊಂದಿಗೆ ಸಹಕರಿಸಬೇಕಾಗಿ ವಿನಂತಿ. ಸರ್ವ ಭಕ್ತಾದಿಗಳಿಗೆ ಆದರದ ಸುಸ್ವಾಗತ. ಇದು ನಮಗೆ ಬಂದ ವರದಿ. ಇದು ಅಭಿಮಿತ್ರ ನ್ಯೂಸ್.
ಮಡಿಕೆಬೀಡು ಶ್ರೀ ಬಸವೇಶ್ವರ ದೇವಸ್ಥಾನದಲ್ಲಿ ವರ್ಷಂಪ್ರತಿ ಆಚರಿಸುವ ಗಣೇಶ ಮತ್ತು ಗೌರಿ ವಿಸರ್ಜನೋತ್ಸವ ಇಂದು ವಿಜೃಂಭಣೆಯಿಂದ ಮಡಿಕೆಬೀಡಿನ ರಾಜಬೀದಿಯ ಇಲ್ಲಿ ಮೆರವಣಿಗೆಯೊಂದಿಗೆ ಸಾಗ್ತಾ ಇದೆ. ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಭಾಗವಹಿಸಬೇಕು. ಹಾಗೆಯೇ ಸ್ವಾಮಿಯ ತೀರ್ಥ ಪ್ರಸಾದವನ್ನು ಸ್ವೀಕರಿಸಿ ಶ್ರೀ ಬಸವೇಶ್ವರ ಮತ್ತು ಶ್ರೀ ಆಂಜನೇಯ ಸ್ವಾಮಿಯ ಆಶೀರ್ವಾದದೊಂದಿಗೆ ಒಂಬತ್ತು ಗಂಟೆಗೆ ಸರಿಯಾಗಿ ಶ್ರೀ ಬಸವೇಶ್ವರ ಸಮುದಾಯ ಭವನದಲ್ಲಿ ಅನ್ನದಾನ ಸಂತರ್ಪಣೆಯನ್ನು ಏರ್ಪಡಿಸಿರ್ತಾರೆ. ದಯವಿಟ್ಟು ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ಕೇಳ್ಕೊಳ್ತಾ ಇದ್ದೇವೆ.
ಆಡಳಿತ ಮಂಡಳಿ ಹಾಗೂ ಊರಿನವರ ವತಿಯಿಂದ ವರ್ಷಂಪ್ರತಿ ಆಚರಿಸಿಕೊಂಡು ಬರುವಂತಹ ಮಹಾಗಣಪತಿ ಆಚರಣೋತ್ಸವವನ್ನು ಈ ವರ್ಷ ಸಹ ವಿಜೃಂಭಣೆಯಿಂದ ಆಚರಿಸಲು ಊರಿನ ಮುಖಂಡರೆಲ್ಲ ಸೇರಿ ಹೊರಟಿದ್ದೀವಿ. ಅದೇ ರೀತಿ ಆಚರಿಸಿದ್ದೀವಿ. ಇವತ್ತು ವಿಸರ್ಜನೋತ್ಸವ, ಅದಕ್ಕೆ ಊರಿನ ಜನರೆಲ್ಲ ಹೆಚ್ಚಿನ ರೀತಿ ಸಹಕರಿಸಿದ್ದಾರೆ. ನಮ್ಮ ಮಾಜಿ ಆಡಳಿತ ಮಂಡಳಿಯವರು, ಊರಿನವರು, ಈಗಿನ ಆಡಳಿತ ಮಂಡಳಿಯವರು, ಈಗಿನ ಹೊಸ ಆಡಳಿತ ಮಂಡಳಿ ಹುಡುಗರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಇದಕ್ಕೆ ತನುಮನ ಧನ ಸಹಾಯವನ್ನು ನೀಡಿರುತ್ತಾರೆ. ಅದೇ ರೀತಿ ವರ್ಷಂಪ್ರತಿ ಇನ್ನು ಮುಂದೆ ಈ ಊರಿನ ಗ್ರಾಮದಲ್ಲಿ ನೆರವೇರಿಸಿಕೊಂಡು ಹೋಗಬೇಕು. ಇನ್ನು ಹೆಚ್ಚಿನ ರೀತಿಯ ವಿಜೃಂಭಣೆಯಿಂದ ಆಚರಿಸಬೇಕಂತ ಕೇಳ್ಕೊಳ್ತಾ ಶ್ರೀ ಬಸವೇಶ್ವರ ದೇವರಲ್ಲಿ ಪ್ರಾರ್ಥಿಸಿಕೊಂಡು, ಆ ಗಣಪತಿಯಲ್ಲಿ ಪ್ರಾರ್ಥಿಸಿಕೊಂಡು ನನ್ನ ಈ ಮಾತನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ. ಕಾಳಿ.